ಎಲ್ರಿಗೂ ನಮಸ್ಕಾರ ರೀ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ ಅಂತ. ಇವತ್ತಿನ ಭಾಳ ಶಾರ್ಟ್ ಕಟ್ನಾಗ ಬ್ಲಾಗ್ ಅದ ನೋಡ್ರಿ ಫ್ರೆಂಡ್ಸ್. ತೋ ಇವತ್ತಿನ ಬ್ಲಾಗ್ನಾಗ ಏನು ಮಾಡ್ತೀವಿ, ಏನು ಏನು ಸುದ್ದಿ ಅನ್ಕೇಸೇನ್ರ ನೋಡ್ರಿ. ಮತ್ತು ನೀವೆಲ್ಲರೂ ಭಾಳಷ್ಟು ಅಪ್ರಿಷಿಯೇಟ್ ಮಾಡತ್ತೀರಿ, ಭಾಳಷ್ಟು ರೆಸ್ಪೆಕ್ಟ್ ಕೊಡತ್ತೀರಿ, ಭಾಳಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತಿದ್ರಿ. ಸೊ ಅದಕ್ಕೋಸ್ಕರ ನೋಡ್ರಿ ಎಲ್ಲರಿಗೂ thank you so much ರೀ. ಆ್ಯಂಡ್ ನೀವೆಲ್ಲರೂ ಹೇಳತ್ತೀರಿ, ಚಿಕ್ಕು ಮಿಕ್ಕು ಡೊನೇಷನ್ ಬಗ್ಗೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಲಕತ್ತೀರಿ, ಎಲ್ಲ ಆತದ, ಯಾಕೆ ಟೆನ್ಷನ್ ತೊಗೊಳತ್ತಂತ. ಸಂತೋಷನ್ ಬರೋಂಥ ಸ್ಯಾಲ್ರಿದಾಗ ನೋಡ್ರಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗಿ ನಂಬಲ್ಲಿ ಏನೂ ಬಿಲ್ಕುಲ್ ಉಳಿಯಂಗಿಲ್ಲ ನೋಡ್ರಿ. ಬರೋಂಥ ಒಂದು 40-50 ಸಾವಿರದಾಗ ನಾವು ಏನಂತ ಮಾಡ್ಬೇಕು ರೀ, ಆಗಂಗಿಲ್ಲ ರೀ. ಆ್ಯಂಡ್ ನಾವು ಎಲ್ಲ ಕಡೆ ಸ್ಕೂಲ್ಗಳು ಭಾಳಷ್ಟು ನೋಡ್ದೇವೆ ರೀ. ಆ್ಯಕ್ಚುಲ್ದಾಗ ಸಂತೋಷ್ ಅವರು ಬ್ಯಾಂಗ್ಳೂರ್ದಾಗೆ ಜಾಬ್ ಮಾಡಕತ್ತಿದ್ರು ರೀ. ತೋ ಬ್ಯಾಂಗ್ಳೂರ್ದಾಗ ನಾಗರಬಾವಿ ಬಲ್ಲಿ ನಾವು ಒಂದಿಷ್ಟು ಸ್ಕೂಲ್ಗಳು ಕೇಳಿದೇವೆ ರೀ. ತೋ ಭಾಳ ಅಂದ್ರೆ ಭಾಳ ಡೊನೇಷನ್ ಹೇಳಕತ್ತಾರೆ ಅವರು. 2 ಲಕ್ಷ, 3 ಲಕ್ಷ ಹಂಗೆ ಹೇಳಕತ್ತಾರೆ ಪರ್ ಪರ್ಸನ್. ತೋ ಎಲ್ಲ ಸೇರ್ಸ್ಕೇಸಿ ಏನ್ರ ನಮಗೊಂದು 4-5 ಲಕ್ಷ ತನಕ ಬೀಳತ್ತದ್ರಿ ಇಬ್ಬರದು ಸ್ಕೂಲ್ದು. ಸೊ ಈಗ ಅಷ್ಟು ಅಮೌಂಟ್ ನಂಬಲ್ಲಿ ಈಗ ಬಿಲ್ಕುಲ್ ಭೀ ಇಲ್ಲ ನೋಡ್ರಿ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಏನಾರ ಒಂದು ಮಾಡ್ಬೇಕಂತ ಅಲ್ಲತ್ತೀವಿ. ಏನು ಇದೊಂದು ವರ್ಷ ಇಲ್ಲೇ ಓದಿಸ್ಕೇಸಿಂದ್ರ ನೆಕ್ಸ್ಟ್ ಇಯರ್ ಆ ಕಡೆ ತೊಗೊಂಡು ಬರಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲಾಗಿದೆ. ಮನೆಗೆ ಓದ್ಬೇಕು, ಮನ್ಯಾಗನು ಎಲ್ಲರ ಜೊತೆ ಡಿಸ್ಕಷನ್ ಅದು ಮಾಡ್ಬೇಕಂತ ಅಲ್ಲತ್ತೀವಿ ರೀ. ನೋಡಮ್ ಏನೇನು ಆಗ್ತದೆ, ಇನ್ನೂ ಏನು ಸುದ್ದಿ ಅಂತ ಕೇಸೇನ್ರ. ಮತ್ತಂದ್ರೆ ನಮ್ಮ ಮಿಕ್ಕು ಸಣ್ಣವಿದ್ದಾಗ ಬ್ಲಾಗ್ ಮಾಡಿದ್ರಿ ಫ್ರೆಂಡ್ಸ್. I think ಒಂದು 6-7 ವರ್ಷದ ಹಿಂದ್ರಿ ನಾವು ಮನಾಲಿಗೆ ಹೋಲತ್ತಿದ್ವಿ ರೀ, ಕುಲ್ಲು ಮನಾಲಿಗೆ ತಿರ್ಗಾಡಕ್ಕೆ ಹೋಲತ್ತಿದ್ವಿ. ಅವಾಗ ಇವ ಭಾಳ ಚಂದ ಚಂದ ಬ್ಲಾಗ್ಸ್ ಮಾಡೀನಿ ರೀ. ಆ ಬ್ಲಾಗ್ಗಳಿಗೆ ಹಾಕ್ಲಕತ್ತೀನಿ, ನೀವು ನೋಡ್ಬರ್ರಿ ನಿಮ್ಗೆ ಹ್ಯಾಂಗೆ ಅನ್ಸ್ಲತ್ತದ ಅಂತೇಳಿ. ಇವ್ರು ಈಗಿನಿಂತ ಇಷ್ಟು ಆ್ಯಕ್ಟಿವ್ ಇಲ್ರಿ. ಇವ್ರು ಹುಡ್ದಾಗಿನ ಹಿಡಿದವ್ರ ಫೋನ್ ಅವ್ರ ಕೈಯಾಗ, ಅವ್ರ ಪಪ್ಪ ಅವ್ರಿಗೆ ಐಫೋನ್ ಹಿಡ್ಕೊಂಡೆ, ಟ್ಯಾಬ್ ಫೋನ್ ತೊಗೊಂಡೆ ಹುಟ್ಟಿ ಬೆಳ್ದಾರ. ಇವತ್ತು ನಾಳೆ ಹೊಸ್ದಾಗೇನು ಫೋನ್ ಹಿಡ್ಲಿತ್ತ ಕೆಲವೊಂದು ಜನ ಅಂತಾರೆ, ಎಟ್ಟನ ಶೋ ಆಫ್ ಮಾಡ್ತಾರೆ, ಏನು ಏನು ಸುದ್ದಿ ಅಂತ ಕೇಸಿನ. ತೋ ನೋಡ್ರಿ ಫ್ರೆಂಡ್ಸ, ಮಿಕ್ಕುಂದು ಈಗ ಬ್ಲಾಗ್ ಹಾಕ್ಲಕತ್ತೀನಿ, ಕಂಟಿನ್ಯೂ ಆಗಿ ನೋಡ್ರಿ. ಮತ್ತು ಅದು ಆದ್ಮ್ಯಾಗ ಮತ್ತೆ ಇನ್ನ ಮುಂದಿನ ಕಂಟಿನ್ಯೂ ಮಾಡಮ್ಮ.
आज लड्डू खाएंगे और हम
घूमने कर रहे हैं।
हम घूमने चले हैं और हम चले हैं। आज से हम दूर चले और हम मम्मी फोटो खींचे। देखो पापा, मैं आ गए और सुनो, एंड आज से हम खाना खा लिया और हम mummy bye bye.
Like करो।
लाइक करो।
सब्सक्राइब करो। सब्सक्राइब करो।
सब्सक्राइब करो।
शेयर करो।
शेयर करो।
Bye friends.
Bye friends.
बोलो, फ्रेंड्स को बोलो क्या कि आज कहाँ जा रहे हो?
आज कहाँ जा रहे हो?
आप बोलो, आप कहाँ पे हो, बोलो फ्रेंड्स को। Hi friends.
Hi friends, आज से हम लड्डू खाएंगे।
आज तुम लड्डू खा रहे हो? आप कहाँ जा रहे हो, बताओ फ्रेंड्स को।
चाय पी लो।
चाय पी लो। आज से हम
गंदी बात बोलो, हम घूमने जा रहे हैं। ನೋಡ್ರಿ,
ऐसे ऐसे करो थोड़ा।
ಆಯಿಗೊಂದು ಚಿಂತೆ ಅಂದ್ರೆ ಮೊಮ್ಮಕ್ಕಳಿಗೊಂದು ಚಿಂತೆ ಅಂತಾರಲ್ರಿ, ಹಂಗೆ ಆ ಕ್ಯಾಟಗರಿದವ್ರು ಹರ. ನನಗೊಂದು ಟೆನ್ಷನ್ ಅಂತಂದ್ರೆ ಇವ್ರಿಗೊಂದು ಟೆನ್ಷನ್. ನನಗೆ ಇಲ್ಲಿ ಇರ್ಬೇಕನ್ನೋದು ಎಳ್ಳು ಕಾಳಷ್ಟು ಭೀ ಆಸೆ
ನೋಡ್ರಿ,
ಆದ್ರೆ ಇವ್ರಿಗೆ ಮೂರು ಮಂದಿಗೆ ಮಾತ್ರ ಫುಲ್ ಖುಷಿ ಆಗ್ತಾರ್ರಿ.
ಮಿಸ್ಟರ್ ಬೊಂಬಾಸ್ಟಿಕ್.
ಯಾಕಂದ್ರೆ ಇವ್ರಿಬ್ರು ಸ್ಕೂಲಿಗೆ ಹೋಗ್ತಾರ, ಒಂದು ಆಫೀಸ್ಗೆ ಹೋಗ್ತಾನ, ನಾ ಎಲ್ಲಿಗೆ ಹೋಗ್ಲಿ? ಎಲ್ಲಿ ಹೋಗಪ್ಲೆ ಇಲ್ಲ, ಬರಪ್ಲೆ ಇಲ್ಲ.
ಏ, ನಾವ್ ಹೋಗಲ್ಲ.
ಮತ್ತೆ ಇವ್ರ ಮೂರು ಮಂದಿ ಚಟಗಳ್ನು ಭಾಳ ಒಳ್ಳೆ ಒಳ್ಳೆ ಚಟಗಳು ಅವ ರೀ.
ಈಗ ನೋಡ್ರಿ.
हेलो फ्रेंड्स, हम घूमने आए हैं।
भाई, सब्सक्राइब करो, सब्सक्राइब करो।
सब्सक्राइब करो।
अबे हरकतें मत कर।
सब्सक्राइब करो।
पापा देखो, मैं फिर मैं करूंगा ना, फिर हो जाएगा।
ನೀಬ್ರು ಮನ್ಯಾಗ ನೀರು ಕುಡ್ದು ಬಂದಿಲ್ಲ?
ನಾಳೆ ಒಂದು ಬಾಟ್ಲಿ ಪೂರಾ ಖಲಾಸ್ ನೋಡಿಲ್ಲ ಮಮ್ಮಿ
ತೈ ಒಂದು ಸೆಕೆಂಡ್ ಆಗಿಲ್ಲ, ಮನೆಗಿಂದ ಹೊರಗೆ ಬಂದು ನೀರಿನ ಬಾಟಲ್ ತೊಗೊಂಡ್ರಿ ನೀವು. ಇಲ್ಲಿ ಹೇಳೋದೇ ನಿಂತದ್ರಿ ರೀ, ಏನು ಹೇಳಪ್ಲೆ ಇಲ್ಲಿ ಈಗ.
ನೋಡಿ ಫ್ರೆಂಡ್ಸ್, ಈಗ ನಾ ಬಂದಿದ್ವಿ ತರಕಾರಿ ತೋಲಕ. ಮಮ್ಮಿ ಅಳ, ಪಪ್ಪ ಮತ್ತು
ಇದು ತಗೋ ಮೆನ್ ಬದ್ನಿಕಾಯಿ.
ನೋಡ್ರಿ, ಅಂಗುರ್ ತಗೋತಾಳಕಿ. ಹಲ್ಲು ಹೋಗ್ಯಾವ ಅಂತ ಅದಕ್ಕೆ ಅಂಗುರ್ ತಿನ್ಸಾಕ ಅಲ್ಲಿಲ್ಲ.
ಬರ್ರಿ ಚಂತನ ರೊಕ್ಕ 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 ನೋಡಮ್. ಈಗ ಇವ್ರ ಪಕ್ಕ ರೊಕ್ಕ ಕೊಟ್ಟು ಹೊಲತ್ತನ್ರಿ ಈಗ. ಮುಂಜಾನೆ ಹಿಡಿದು. ಅದ್ರ ಬೇರೆ ನಾ ಮುಂಜಾನೆ ಹಿಡ್ದು ನಾ ಯಾವುದು ಬ್ಲಾಗ್ನು ಮಾಡಿದಿಲ್ಲ ಫ್ರೆಂಡ್ಸ್. ಊಟ ಎಲ್ಲ ಹೊರಗಿಂದ ಬಂದಿತ್ತು. ರಾಜ್ಮಾ ಚಪಾತಿ ಮತ್ತಂದ್ರೆ ದಾಲ್ ಫ್ರೈ ತೊಗೊಂಡು ಬಂದಿದ್ದ. ಆ ಟೈಮ್ನಾಗ ನಾ ಭಾಳ ಸಿಟ್ಟಿನಾಗಿದ್ರಿ, ಭಾಳ ಅಂದ್ರೆ ಭಾಳ ಸಿಟ್ಟಿನಾಗಿದ್ರು. ಎಲ್ಲರ ಜೊತೆ ಜಗಳ ಆಡ್ಕೋತ ಕೂತಿದ್ದೆ ನಾ. ಯಾಕಂದ್ರೆ ನಾವು ಡಿಸೈಡ್ ಮಾಡಿದೆ ಒಂದು, ಆಲಕತ್ತಿದೆ ಒಂದು, ಹಂಗಂತಿಗೆ ಸೀನ. ಹಾಂ ಸಂತೋಷ, ಇದು ಅದ ಸರಿ ಕುಂದ್ರ, ಅದ ಸರಿ ಕುಂದ್ರ ಸರಿಯೋ. ನೋಡಿ, ಐದು ಕ್ಲಚರು ಮುರಿ ಮುರಿರಿ ಎಲ್ಲ. ನನ್ನ ಸಾಮಾನುಗಳು ಎಲ್ಲ ಮುರಿದು ಮೂರ ಬಟ್ಟಿ ಮಾಡಿಬಿಡ್ರಿ. ಕನಸುಗಳ್ರ ಮುರಲಿತ್ತೀರಿ, ಸಾಮಾನುಗಳ್ನು ಮುರಿದು ಬಿಡ್ರಿ ಹಂಗೆ. ಆ ಸಂತೋಷ, ಕರ್ನಾಟಕ ಯಾಕೆ ಶಿಫ್ಟ್ ಆಗಲ್ಲ ಈಗ? ಇಟ್ಟೆಲ್ಲ ಹೇಳಿ ಮಾಡಿ ಹೋಗಿ ಒಂದು ತಿಂಗಳು ಕೆಲಸ ಮಾಡಿದೆ, ಎಲ್ಲ ಮಾಡಿದೆ. ಇಶ್ಯೂ ಏನದ, ಏನು ಪ್ರಾಬ್ಲಮ್ ಅಲ್ಲತ್ತದ ಅಲ್ಲಿ? ಈ ಕಡೆ ಸರಿ ನಿನ್ನ ಕಾಣಿಸಲ್ಲ ನೋಡಿ. ಇವ ಬರೀ ಅಡ್ಡ ಹತ್ತೀನಿ, ಅದು ಹತ್ತೀನಿ ಅನ್ಕೋತಿರ್ತಾನೆ. ಆ
ಹಂಗೆ ಇರ್ತಾವ ಬಿಡು, ಏನ್ರ ಕಾರಣಗಳು.
ಏನು ಕವನ ಕಾರಣಗಳು ಇರ್ತಾವ? ಇವಂದು ಭೀ ಮನ್ಸಿಲ್ರಿ ಎಲ್ಲಿ ಆ ಕಡೆ ಹೋಗೋದು. ಅವು ಎರಡರದು ಮನ್ಸಿಲ್ರಿ ಒಟ್ಟು ಹೋಗೋದು. ಏನ್ರ ಅಂದ್ರೆ ಮತ್ತು ಎಲ್ಲರೂ ನನಗೆ ಅಂತ ಅಂತಾಳ ಅಂತಾಳ ಈಕಿ ಅಂತ ಕೇಸಿನ. ಇವ್ರು ಮೂರು ಮಂದಿಗೆ ಇಲ್ಲೇ ಬಿಟ್ಟು ನಾನೇ ಆ ಕಡೆ ಹೋಗ್ಬಿಡ್ತೀನಿ ಸುಮ್ಮ.
ಟಿಕೆಟ್ ಮಾಡ್ಕೊಂಡ್ ಬರ್ತೀನಿ ತಗೋ.
ಹೆಂಗೆ ಟಿಕೆಟ್ರೆ ಮಾಡಕತ್ತೀವಿ ರೀ. ಊರಿಗೆ ಹೊಂಟೀವ್ರಿ ಫ್ರೆಂಡ್ಸ್. 17 ತಾರೀಕು ನಮ್ಮ ಊರು ಜಾತ್ರೆ ಇದೆ. ಇದು ಲಕ್ಷ ದೀಪೋತ್ಸವ ರೀ ವೀರಭದ್ರೇಶ್ವರದು. ಅದು ಆಗೋಣ ಮತ್ತು ನಾವು ದೇವ್ರು ಮಾಡೋರು ಇದ್ದೀವಿ ರೀ ಫ್ರೆಂಡ್ಸ್. ಹಂಗಂತ ಕೇಸಿ ಏನ್ರ ಈಗ ಹಂಗೆ ಸುಟ್ಟಿ ಈಗ ಚಿಕ್ಕು ಮಿಕ್ಕುನ್ ಸಾಲಿ ಹಿಂಗೆ ಹಾಳು ಮಾಡಿ ಹಂಗೆ ಹಾಳು ಮಾಡಿ ಇನ್ನೊಂದು 4 ದಿನ ಹಾಳು ಮಾಡಿ ಕೇಸಿ ಏನ್ರ ಒತ್ತಟೆ ಮತ್ತು ಮೇ 1 ತಾರೀಕಿನ ಸಾಲಿ ಹೋಲಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು. ತೋ ಊರಿಗೆ ಹೋಗ್ಬರೋ ಪ್ಲ್ಯಾನು ಅದ ರೀ. ಅದ್ರಾಗ ಬೇರೆ ನನ್ನ ಮೂಡ್ ಭಾಳ ಅಂದ್ರೆ ಭಾಳ ಆಫ್ ಆಗ್ಲಕತ್ತ. ಅದಕ್ಕೆ ಸುಮ್ಮನೆ 2 ದಿನ ಬಂದು ಹೋದಲ್ರಿ ಆ ಕಡೆ. ಆಯ್ತು ರೀ, ಆಮ್ಯಾಗ ಮತ್ತೆ ಯಾವಾಗ ಬರ್ತೀನಿ ನಾನು? ಮತ್ತೆ ಚಳಿ ಟೈಮ್ನಾಗೆ ವಾಪಸ್ ಬರ್ಬೇಕಾಗ್ತದ ನೋಡ. ಆಮ್ಯಾಗ ಏನು ಬರೋದಿಲ್ಲ ಹೋಗೋದಿಲ್ಲ. ಏನೋ ಹಿಂಗೆ ಕೂತು ಮಾತಾಡೋಕ್ಕೂ ನಿಂಗೆ ಪ್ರಾಬ್ಲಮ್ ಆಗ್ತದಂದು.
ಕಂಡು ಬಿಟ್ಟಿದ್ದಾರೆ.
ಹಿಂಗೆ ತಲೆ ತಲೆ ಅಂತ ತಲೆ ಮಂದಿದೆಲ್ಲ ಏನು ಹ್ಞೂ.
ಆಯ್ತು.
ಈಗ ಇಲ್ಲಿ ನೋಡ್ರಿ, ಅಂಗೂರ್ ಹಣ್ಣು, ಟಮಟೆ, ನಿರ್ಮಾ ಮತ್ತು ಎರಡು ಕ್ಲೆಚರ್ ತೊಗೊಂಡು ಬಂದೀನಿ ನೋಡ್ರಿ ನಾನು ಹೋಗ್ಕೇಸನ್ರಿ. ಈಗ ಮತ್ತೇನೋ ತರಲಿಲ್ಲ. ಮತ್ತು ಅವ್ರಿಬ್ರು ಮತ್ತೆ 10 ರೂಪಾಯಿ ತೊಗೊಂಡು ಕೇಸ ಐಸ್ ಕ್ರೀಮ್ ತಿಂತೀವಿ ಅಂತ ಕೇಸ ಹಾರೋದ್ರು. ಇವನಿಗೆ 20 ರೂಪಾಯಿ ಕೊಟ್ಟಿನಿ.
10 ರೂಪಾಯಿ ತೊಗೊಂಬಂದು ವಾಪಸ್.
ಅದು ತಂದು ಕೊಡ್ತಾನೆ, ನಿನಗೆ ಗೊತ್ತದ ಅವ ತರ್ತಾನ ಅನ್ನೋದು.
दिखा कोड, दिखा CR code.
अलग अलग CR code है हमारा, अलग अलग CR code.
हाँ, क्योंकि तू भी अलग।
ಮೂರ್ದು ಬಳಕ ಅಷ್ಟು ವ್ಯಾಲ್ಯೂ ಇರಲ್ಲಂತ್ರಿ, ಜೊತೆ ಇದ್ದಾಗ ಭಾಳ ವ್ಯಾಲ್ಯೂ ಇರ್ತದಂತ್ರಿ ಅಂಗೂರ್ ಹಣ್ಣಿಗೆ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ಕೆಲವ್ರು ಹಣಿ ಬಾರ್ ಹೆಂಗದ ಗೊತ್ತದ ರೀ, ಹಿಂಗೆ ಅದ ರೀ, ಹಿಂಗೆ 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 ಅದ ರೀ.
ಈಗ ರೀ.
ಫ್ರೆಂಡ್ಸ್, ಈಗ ಮಮ್ಮಿ ಅಂಗೂರ್ ಹಣ್ಣು ತಿನ್ಲತ್ತನ, ಅದ್ರ ನಮ್ಮ ಮೆಕ್ಕಿ ತಲಿದಾಗ ಬೇರೆನೇ ಏನೋ ನಡೀತ ನೋಡ್ರಿ.
ಇದು ಒಂದು ಫ್ರೀ ಐಸ್ ಕ್ರೀಮ್ ಅದ.
ಐಸ್ ಕ್ರೀಮ್ ನೋಡ್ರಿ.
ನಾವೊಂದು ಐಸ್ ಕ್ರೀಮ್ ಆಡ್ದೆ.
ನಾ ಮತ್ತು ಮಿಕ್ಕಿ ಕಲ್ತ್ಕೆ ಒಂದು ಐಸ್ ಕ್ರೀಮ್ ತಿಂದಿದ್ವಿ.
ಫ್ರೀ ಸಿಕ್ಕಿತ್ತು.
ಬೂಮ್ ಬೂಮ್ ಹೆಸರು ಅದ ಅದು.
ಇದು ಇಂಡಿಯಾದಾಗ ಭಾಳ ಸ್ಪೆಷಲ್ ಅದ.
ಹಾ, ಇದು ಇನ್ನ ಡೆಲ್ಲಿದಾಗೆ ಬಂದದ.
ಇದೆಲ್ಲ ಕೊಡು, ಮತ್ತೆ ಇದು ತಗೋ ಫ್ರೀ. 10 ರೂಪಾಯಿ, 10 ರೂಪಾಯಿ ಒಂದು, 10 ರೂಪಾಯಿ ಒಂದು, 10 ರೂಪಾಯಿ ಒಂದು, 10 ರೂಪಾಯಿ ಒಂದು.
ನಮ್ಮ ದೋಸ್ತರು ಭೀ ತಿಂತಾರ, ಅದಕ್ಕೆ ನಾ ಭೀ ಫಸ್ಟ್ ಟೈಮ್ ತಿಂದಿದ. ಅವಾಗ ಈ ಐದಾರು ದಿನ ಆಯ್ತು ಇಲ್ಲ, ಇನ್ನು ಮಾರ್ಚಿದಾಗೆ ತಿಂದಿದ.
ತೋ ನೋಡ್ರಿ ಗಾಯ್ಸ್, ನಾನು
ಅವಾಗ ಭೀ ನನಗೆ ಫಸ್ಟ್ ಟೈಮ್ ತಿಂದಾಗ ಭೀ ಫ್ರೀ ಸಿಕ್ಕಿತ್ತು ನೋಡ್ರಿ. ಇದು ಈಗ ಭೀ ಫ್ರೀ ಸಿಕ್ಕದ. ಲಕ್ ಇರ್ತದೆ ನೋಡ್ರಿ, ಲಕ್.
ನಂಗೆ ಅನ್ಸುತ್ತೆ ನಂಗೆ ಫ್ರೀ ಸಿಕ್ಕತ್ತ.
ಏ ಓ, ಇವನಿಗೆ ಭೀ ಸಿಕ್ಕದ್ರಿ.
ಕೊಡ್ಲಾರ್ದೆ ಬಂತೇನು ಫ್ರೀ ಅದು ರೊಕ್ಕ ನೀವು?
ಪಪ್ಪ ಕೊಟ್ಟಿರ್ತಿಲ್ಲಕ್ಕ ರೊಕ್ಕ. ತೋ ನನಗೆ ಫ್ರೀ ಸಿಕ್ಕದ ನೋಡ್ರಿ. ಅರೆ, ಬ್ಲರ್. ಹಾಂ, ಫ್ರೀ.
ಸಾಕೀಗ ತಿನ್ರಿ.
Free rupees 10.
ಸಾಕೀಗ ತಿನ್ನು.
ಓಕೆ.
पापा सॉरी, पापा सॉरी। पापा, जब आप पैसे बताओगे ना, मैं खर्च कर दूंगा। पर पता क्यों? आपसे पूछे करूँगा, ओके?
ನೋಡ್ರಿ, ಮತ್ತೇನು ತೊಗೊಂಬಂದಾನ? ಮತ್ತೆ ಐಸ್ ಕ್ರೀಮ್ ತೊಗೊಂಬಂದ ನೋಡಿ. ಎಷ್ಟ್ರ ತಿಂತೋ ಒಂದ್ ದಿನದಾಗ ಐಸ್ ಕ್ರೀಮ? ಚಂತನ ಐಸ್ ಕ್ರೀಮ್ ತಿನ್ನೋದು.
ये खा, रेड रेड का मैं बता दूंगा फ्री।
ಸರಿ, ಹಿಂಗೆ ರೊಕ್ಕ ಕೊಡಬೇಡ ಅಂದ್ರೆ ಯಾಕೆ ಕೊಡ್ಲತ್ತಿದವ್ರಿ ರೊಕ್ಕ ನೀ?
मेरे पापा है ना।
ಏನು? ನಿನಗೆ ಹೇಳಕತ್ತೀನ.
ನನಗೆ ಹೇಳ್ದೆ ಕೇಳ್ದೆ ಖರ್ಚು ಮಾಡಿ, ಅದಕ್ಕೆ ನಾ ಮಾತಾಡೋದು ಬಿಟ್ಟು ಕೂಡ.
ಆ? ನಾ ನಿನಗೆ ಮಾತಾಡ್ತೀನಿ, ನನಗೆ ಮಾತಾಡೋ. ನೀ ರೊಕ್ಕ ಯಾಕೆ ಕೊಡ್ಲತ್ತಿದವ್ರಿ ಮುಂಜೆ ಹಿಡ್ದು ನೀ?
ಅರೆ, ನಮ್ಮ ಪಾಪ ಹೆಂಗೆ ಸುಮ್ಮನೆ ಮಜಾ ಮಾಡ್ತಾನೆ. ನಮ್ಮ ಪಪ್ಪ ನನ್ನ ಜೊತೆ ಮಾತಾಡತಾನ ಅಲ್ಲ? ಹಾ.
ಏನು ನಿನಗೆ ನಾಚಿಕೆ ಇಲ್ಲೋ, ಏನು ಅವ್ರಿಗೆ ನಾಚಿಕೆ ಇಲ್ಲೋ, ಏನು ನನಗೆ ಇಲ್ಲ, ಅದೇ ಗೊತ್ತಾಗಲ್ಲ ಆಗ್ಯದ. ನಿಮ್ಮ ಅಂತರ್ ಕೂಡ ಯಾಕ್ರೆ ಇರ್ಲತ್ತೀನಿ ಅನಿಸ್ಲತ್ತದ. ಇದನ್ನು ಒಂದು ಜಿಂದಿಗೇನು ಅನಿಸ್ಲತ್ತದ.
लाल वाला खा के खत्म कर, तुझे बता दूंगा फ्री निकली नहीं निकली है।
ನೋಡ್ರಿ.
अब नहीं यार, मेरे को ठंडा सा लगता है ऐसे।
ನಿಂದೆಲ್ಲದ ಸ್ಟಿಕ್? ಈಗ ಇದು ಜೊಯ್, ಇದು ಬಲ್ಲಕ್ಕೆ ಇಟ್ಕೊಂಡು ಕೂತದ್ರಿ ಇದು. ಈಗ ಇದು ಬಲ್ಲಕ್ಕೆ ಇಟ್ಕೊಂಡು ಕೂತದ್ರಿ ಈಗ.
ಅಗ ಇದು ಒಂದು ಫ್ರೀ ಸಿಕ್ಕತ್ಲಾ, ಈಗ ಬಿ ನಾ ಹೊಟ್ಟೆ ಮಾಡ್ತೀನಿ. ಇಲ್ಲ, ಮುಂಜಾನೆ ತಿಂತೀನಿ.
पापा, मुझे दे देना वो स्टिक। हाँ पापा, मुझे दे दोगे?
ಈಗ ಅದು ಬಿಡು, ಈಗ ನೀ ಏನು ಮಾಡಕತ್ತಿದಿ ಹೋಳಿ ಮಾಡ್ಕೇಸಿನ?
ಅಂಡಾ ಫ್ರೈ.
ಹ್ಞೂ.
ಅಂಡಾ ಫ್ರೈ.
ನೀ ಹಿಂಗೆ ಹರ್ಕತ್ ನೋಡಿ, ಎಲ್ಲರೂ ಏನಂದ್ರೆ ಗೊತ್ತಾ? ನಿನ್ ಗಂಡ ಕುಡಿತಾನೆ ನೀನು ಕೇಳ್ತಾರೆ ನನಗೆ.
ಸಾಕೆ, ತಲೆ ಒಳ್ಳೆ ಮುಂಜಾನೆ ಹಿಡಿದು ತಲೆ ಯಾಕೋ ಮುಂದೆ ಸೊಳ್ಳೆ ಒಂದು ಸೊಳ್ಳೆ.
कौन जो मिल गया मेरे को रास्ते में, उसका फिर नहीं निकला। चल निकल ऐसे। ಫ್ರೀ ಕಾ ಮಾಲ್. ಇದಕ್ಕೆ ನಾನು ನಾಳೆ ಖರ್ಚು ಮಾಡ್ತೀನಿ.
ಒಂದಿಂದ ನೀ ಏನು ನೀನು ಹಣಿ ಬಾರಿ ಚಂದ ಅದಾರ, ಮೂರನೇ ಐಸ್ ಕ್ರೀಮ್ ತಿಂದಲ್ಲ.
ಇಲ್ಲ, ನಾಲ್ಕನೇ.
ಹ್ಞೂ.
ನಾಲ್ಕನೇ. ಭಾई ಡಾಕ್ಟರ್ ತೆಗ್ದೆ.
ಅವ್ನಿಗೆ ತಾಳಲಾಗಿತ್ತು ಅಲ್ಲಿ ಬಟ್ಲದಾಗ ಮೂರು ಹಾಕ್ಯಾನ್ರಿ ಐಸ್ ಕ್ರೀಮ್.
ಅದಕ್ಕೆಲ್ಲ ಇಲ್ಲ.
पापा, बोलो ना आपसे देने को।
ಅದಕ್ಕೆ ನಿನ್ ಕಣಿ ತಕ್ಕಂತೆ ದೇವ್ರು ನೀನು ಹಂಗೆ ಇರ್ತಾನ ಅವ್ನು. ಅದು ನಿಷ್ಕಪಟ ಇರ್ತದ ಅದು ಯಾವಾಗ ಬಿ. ನೀ ಹೆಂಗೆ ಮಾಡ್ತಿ, ಅವ್ನಿಗೆ ಕೊಡಲ್ಲಲ್ಲ, ಹೆಂಗದ ನಿಂದು? ನಿನ್ನಂಗೇನ ನಿನ್ನಂಗೇನ, ನಿನ್ನಂಗೆ ನಿನ್ನ ಮಗ ನಿನ್ನಂಗೇನ, ನಿನ್ನಂಗೆ.
मुझे नहीं चाहिए।
हाँ, मेरे को दे दे,
ಅವ್ನಿಗೆ ಎಟ್ ಅವ್ನ ಬಲ್ ಬಂದು ಇದ್ರ ಭೀ ಅವ್ನಿಗೆ ಶಾಂತಿ ಇಲ್ಲ ನೋಡು ಅವನಿಗೆ. ಯಾಕೆ ನೀನು ತಗೊಂಡ್ ತಿನ್ಬೇಕಿತ್ತದು, ಇನ್ನೊಂದು ಬರ್ತಿತ್ತ ಬಿಡ್ತಿತ್ತದು, ಸೆಕೆಂಡ್ರಿ ಅದು.
मैं भी नहीं खर्च करूंगा ना।
ಹಾಂ, ಹಂಗೆ ಇಟ್ಟೆ ಕುಂದ್ರು ಅವ ನೋಡು, ಬ್ಯಾಕ್ ಟು ಬ್ಯಾಕ್ ತಿಂತಾನ ಅವ. ಹಿಂದಿಂದು ಮುಂದಿಂದು ನೋಡೋಣ ಅವ. ಹೇ, ಇದು ನೋಡಿ, ಇದು ಏನು ನಿಮ್ಮ ಪಪ್ಪ ತಿನ್ನಿಸ್ತೀನಿ ಅಂತ ತಿನ್ನಿಸ್ದೆ?
मिला रहा है उसमें।
ನಿಮ್ಮ ಪಪ್ಪಗೆ ತಿನ್ನಿಸ್ತೀನಿ ಅಂತ ತಿನ್ನಿಸ್ದೆ. ದೇವ್ರು ಬಂತು ಎಲ್ಲ ಮೈ ಕಾಳು.
ಏ ಎಲ್ಲ ಮಾಯಿ ಹಿಂಗೆ ಮಾಡಿ ನೋಡಿ.
ಇನ್ನೊಮ್ಮೆ ಹೇಳು. ಇನ್ನೊಮ್ಮೆ ಮಾಡು. ದೇವ್ರು ಬಂದದ್ರಿ ಈಗ.
अरे अरे खा, थोड़ा सा, थोड़ा सा प्लीज। अरे हाँ, वही सही। देखो, चाशनी आप पी लोगे? ठंडा हो गया, पी लो ना। आप पियोगे?
ಇಲ್ಲಪ್ಪ, ನಾ ತಿನ್ನಲ್ಲ, ಅದನ್ನ ತಿನ್ನಲ್ಲ, ಅವನಿಗೆ ತಿನ್ನಿಸ್. ಈಗೊಂದು ಖುಷಿನ ಟಿಕಾನೇ ಇಲ್ಲ ಒಂದು.
उसमें डाल का, उसमें डाल के पानी डालेगा वो।
ಮಿಕ್ಕಿ, ದೇವ್ರ ಕೇಳಲಿ ಎರಡು ನಿಂಬಿಕಾಯಿ ಇಡು ಹಂಗೆ ತಳ.
ಕೊಡು.
ಇಲ್ಲಿಗ ಏ ಮಿಕ್ಕಿ, ಏ ಮಿಕ್ಕಿ, ಒಂದೆರಡು ನಿಂಬಿಕಾಯಿ ಇಡು ಕಲಿ.
ಎಲ್ಲಿ?
ಅಲ್ಲಿ ನಿಮ್ಮ ಪಪ್ಪ ಬರ್ಲಿ.
ಎಲ್ಲ ನಿಂಬಿಕಾಯಿ.
अरे यार, वो कितना गंदे तरीके से खा रहा है और अब बोलता हूँ पेट भर के खाता है।
ಇವಾಗ ಈಗ ಗೋಡು ಹೊಳಸೋದು. ಮತ್ತೇನು ಮಾಡಿದಿ ಸಂತೋಷ? ಮತ್ತೇನು ಮಾಡಿದಿ?
ಹಿಡ್ದವ ಎಡಕ.
ಮತ್ತೇನು ಮಾಡಿದಿ ನೋಡು, ಏನ್ ತಂದು ಇಡ್ತಾನ ನೋಡು.
ಅದ್ರ
ಅಲ್ಲ.
ಅದು ನೀವು ಓದತ್ತದಿ.
यकीन नहीं हो रहा, मेरी चौथी बार भी फ्री निकली है।
चौथी बार तो नहीं है ये, दूसरी बार फ्री निकली है। अच्छा, तो तूने हाँ?
रो क्यों रहा है तू? क्यों रो रहा है?
बोल रहा हूँ, झूठ बोल रहा है ना ये। पहली बार इसने कहा, उसमें फ्री नहीं निकली।
सुन।
वो छोड़ दे।
हाँ, ये सॉरी, तीसरी मेरी।
ಇವು ಏ.
बे भिखारी भिखारी।
खुजा रहा हूँ मैं कुछ पैसे।
ನೋಡ್ರಿ ಗೈಸ್, ರಸನ ರಸನ ಮಾಡ್ದನ ಸೀದಾ ರಸನ. ಮಮ್ಮಿ ಇದು ತೋರಿಸ್, ರಸನ ಮಾಡ್ದ.
ನೀ ಕುಡಿರಪ್ಪ.
ಛೀ.
ಜ್ಯೂಸ್ ಕುಡ್ತೀಯಾ?
ಜ್ಯೂಸ್ ಕುಡ್ತೀಯಾ?
Juice, juice,
juice ಕುಡಿತೀಯಾ?
वो पैंट ले लो आप, 50 रुपए जा खा ले।
ಏ ಅಣ್ಣ, ಐಸ್ ಕ್ರೀಮ್ ಜ್ಯೂಸ್ ಕುಡಿತೀಯಾ? ಅಣ್ಣ, ಐಸ್ ಕ್ರೀಮ್ ಜ್ಯೂಸ್ ಕುಡಿತೀಯಾ?
इसमें कुछ नहीं है।
अच्छा, वो वाले में कौन से पैंट में?
अच्छा, इसमें क्या? हाँ, वो दूसरे पैंट पे छोड़।
ಛೀ, ನಾಚಿಗೆ ನಾಚಿಗೆ ಬರ್ಬೇಕು ನೀವು ಅವಾಗ.
ये वहाँ से ले ले, 500 ले ले वहाँ से, हटा।
500.
ले ले, 500 ले ले।
ज्यादा हो जाएगा।
ಚಿಳಂಗಿರಿ ಕಾಲಿಂಗ್. ಶ್ರೀ ಶರಣಪ್ಪ ಜಮಾದಾರ್ ಅವ್ರಿಗೆ ಕಾಲಿಂಗ್ ಮಾಡಿರಿ please. Google, call to Sharanappa Jamadar.
Along with Shobha Jadhav.
Subhash Yadav.
ಯಾರು ರೊಕ್ಕ ಹಾಕ್ಯಾರ ಅವ್ರಿಗೆ ಕಾಲ್ ಮಾಡ್ಬೇಕಾಗ್ತದೆ. ರೊಕ್ಕ ಹಾಕ್ಲಾರ್ದವ್ರಿಗೆ ಥೋಡಿನ ಕಾಲ್ ಮಾಡ್ತಾರೆ.
ಏನ್ ಮಾಡ್ಲತ್ತಿ? ಏನ್ ಮಾಡ್ಲತ್ತಿ?
Egg fry. ಇಲ್ಲಿ ನೋಡಿ ಗೈಸ್, ಈಗ ನಾವು ಈಗಲೆಲ್ಲ ಎಗ್ ನಾವು ತೊಳ್ದಿವಿ. ಹೇಗಾರಿ ಇದ್ರ ಪಾಪ ನೀ ಏನೇನು ಹಾಕಿದ್ದಿ?
ಇಲ್ಲ, ಮಾಡಕತ್ತೀನಿ, ಮಸಾಲೆ ಹಾಕ್ಬೇಕಿನ್ನ.
ಅಚ್ಚಾ, ಮಾಡಿ ಮಾಡಿ.
ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಊಟದಾಗ ಏನದ ಅಂದ್ರೆ ನೋಡ್ರಿ, ಎಗ್ ಸುಕ್ಕ ಅಂತ ನೋಡ್ರಿ. ಎಗ್ ಕುರ್ಮಾನು ಅಂತಾರೆ, ಎಗ್ ಸುಕ್ಕ ಅದು ಮಾಡ್ಯಾರ. ಮತ್ತಂದ್ರೆ ರೈಸ್, ಮತ್ತಂದ್ರೆ ನಿನ್ನೆ ಇನ್ನೊಂದು ಐದಾರು ರೊಟ್ಟಿ ಉಳ್ದವ್ರಿ. ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಈಗ ಊಟ ಮಾಡತ್ತೀವಿ ನಾವು ಈಗ ಸಂಜೆದು. ಈಗ ನೋಡ್ರಿ, ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಈಗ ಊಟ ಮಾಡಕತ್ತೀವಿ ರೀ. ನಿನ್ನೆ ಹಿಡ್ಕೊಂಡು ಇವತ್ತು ಸಂಜೆ ತನ ಏನಾಗ್ಯದ ಅಂದ್ರೆ ಬರೀ ಡಿಸ್ಕಷನ್ನೇ ಮಾಡೋದಾಗ್ಯದ. ಕರ್ನಾಟಕ ಶಿಫ್ಟ್ ಆಗ್ಬೇಕಂತ ಡೆಲ್ಲಿದಾಗಿರ್ಬೇಕು, ಅಲ್ಲಿ ಇಲ್ಲಿ ಅಲ್ಲಿ ಅದ್ರ ಕಾಲಾಗ ಚಂದ
ಕರ್ನಾಟಕ ವೋಟ್ ಮಾಡೋದು ಕೈ ಮೇಲೆ
ಏನು ಅಡಿಗೆ ಮಾಡಿಲ್ಲ, ಏನು ಮಾಡಿಲ್ಲ, ಚಂದ ಡಿಸ್ಕಷನ್. ಅವ್ರಿಗೆ ಫೋನ್ ಮಾಡಿ, ಇವ್ರಿಗೆ ಫೋನ್ ಮಾಡು, ಜಗಳ ಮಾಡು, ಅದು ಮಾಡು, ಇದು ಮಾಡು, ಇದೇ ಆಗೋಯ್ತು.
ದಿಲ್ಲಿದಾಗ ಹೋದ ಕೈ ಮ್ಯಾಲ್ ಮಾಡ್ರಿ.
ಹಂಗಂತ ಕೇಸಿಂದ ಹೊರಗೆ ನಿಂತೆ ರಾಜ್ಮಾ, ದಾಲ ಮತ್ತಂದ್ರೆ ಚಪಾತಿ ತೊಗೊಂಬಂದ್ವಿ. ಸಂತೋಷ ಅದೇ ಊಟ ಮಾಡಿದ್ವಿ ರೀ ನಾವೆಲ್ಲರೂ. ಸೊ ಈಗಂದ್ರೆ ಊಟ ಅದು ಎಲ್ಲ ರೆಡಿ ಆಗ್ಯದ, ಬರ್ರಿ ಈಗ ಊಟ ಮಾಡಮ್ರಿ.
ಈಗ ಜಸ್ಟ್ ಊಟ ನಡೆದ ನೋಡ್ರಿ. ನೈಟ ರಾತ್ರಿ ಜೋಳದ ರೊಟ್ಟಿ ಅದ, ತತ್ತಿ ಪಲ್ಯ ಅದ. ಸೊ ಊಟ ನಮ್ದು ನಡೆದ ಈಗ.
ಮೂರು ಜನ ಊಟ ಮಾಡತ್ತೀವಿ. ನಮ್ಮ ಇಕ್ಕು ಊಟ ಮಾಡಲ್ಲ ಅಂತ, ಅವನಿಗೆ ಹಸು ಇಲ್ಲ ಅಂತ್ರಿ ಅವನಿಗೆ. ನಾವು ಕುಂದ್ರಲ್ಲ ಉಪವಾಸ.
ಐಸ್ ಕ್ರೀಮ್ ಬೇಡದನ ಮಸ್ತ್.
ಅಪ್ಪ, ನಂಗೆ ಹರ್ಷ ಮಮ್ಮಿ, ನಾನು ಮಾತು ಕೇಳಲ್ಲ.
ನಿನ್ ಮಾತನ್ನ ಕೇಳಲ್ಲ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಗ್ಲಿತ್ತಾಳ ನೋಡ್ರಿ.
ಮಷೀನಾಗ ಹಾಕಿ ಬಿಟ್ಬಿಡ್ತೀನಿ. ಈಗ ನಮ್ದು ಊಟ ಅದು ಎಲ್ಲ ಐತಿ ನೋಡ್ರಿ. ಈಗ ಬಟ್ಟೆ ಒಂದು ಮಷೀನಾಗ ಹಾಕ್ಬಿಟ್ಟಲ್ರಿ.
ನಮ್ಮ
ಸೊ ಬೆಳಗ್ಗೆ ಹಿಂಡಕ್ ಬರ್ತದೆ. ಏನಪ್ಪ?
ನಮ್ಮ ಬಾಯ್.
ನೋಡ್ರಿ, ಈಗ ಮಷೀನ್ಯಾಗ ನೋಡ್ರಿ ಫ್ರೆಂಡ್ಸ್, ಈಗ ಬಟ್ಟೆ ಹಾಕ್ಬಿಟ್ಟಿನಿ, ತಾನೇ ಹಾಕೋತಿರ್ತದ, ತಾನೇ ಆಫ್ ಆಗ್ಬಿಡ್ತದಂತ. ಈಗ ನೋಡಿ, ಕೂಲರ್ ಬರೋ ಟೈಮ್ ಆಗಿದೆ. ಕೂಲರ್ನು ಹಚ್ಬಿಟ್ಟು ಬಟ್ಟೆ ನಾನು ಈಗ ಕೂಲರ್ದಾಗ ಇನ್ನೂ ನೀರು ಹಾಕಿಲ್ರಿ. ಸ್ವಲ್ಪ ಅದಕ್ಕೆ ಇನ್ನೂ ಸ್ವಲ್ಪ ರಿಪೇರಿ ಅದು ಮಾಡೋದು ಎಲ್ಲ ಮಾಡ್ಕೇಸಿ ಅದ್ರ ಮೋಟ್ರದು ಹಾಕೋದು ಹಾಕಿ ಆಮ್ಯಾಗ ಮತ್ತೆ ನೀರೆಲ್ಲ ಹಾಕ್ತೀವಿ ಅದ್ರಾಗ. ಇಲ್ಲಿ ನೋಡ್ರಿ, ಇರ್ಬೋದು ಜಗಳನೇ ಮುಗಲಾಗ್ಯದ. ಸೊ ಈಗ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ. ಸೊ
ನಾವು ನಿಮ್ಮೋರು, ನೀವು ನಮ್ಮೋರು
ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಎಲ್ಲರಿಗೂ ಬಾಯ್.
ನನ್ಗೆ ಫ್ರೀ ಸಿಕ್ಕ್ಯದ ನೋಡ್ರಿ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೇಕು.